ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kavitha Sridhar. Welcome to Sri Kavi vlogs Kannada. ಮ ಬೆಳಗ್ಗೆನೇ ಯುಗದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ, ದೇವ್ರ ಮನೆ ಪೂಜೆ ಎಲ್ಲ ಮುಗಿಸಿದ ನಂತರ ಬೇವು ಬೆಲ್ಲ ತಿಂದು ನಾನು ಅಡುಗೆ ಮನೆ ಕಡೆ ಹೊರಟೆ. ಹೊರಟು ಎಲ್ಲನೂ ಊಟಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಅನ್ನ, ಸಾಂಬಾರು, ಗೊಜ್ಜು ಮತ್ತು ಒಬ್ಬಟ್ಟಿಲ್ದೇ ಯಾವುದೇ ಕಾರಣಕ್ಕೂ ಯುಗಾದಿ ಹಬ್ಬ ಕ್ಲಮ್ ಕಂಪ್ಲೀಟೇ ಆಗಲ್ಲ. ಸೊ ಅದಕ್ಕೆ ಒಬ್ಬಟ್ಟೆಲ್ಲ ಆಡಿಸಿ ರೆಡಿ ಮಾಡಿಕೊಂಡೆ. ನಂತರ ಒಂದು ಬಾಳೆ ಎಲೆ ಮೇಲೆ ನೀಟಾಗಿ ಒಬ್ಬಟ್ಟನ್ನೆಲ್ಲ ತಟ್ಕೊಂಡೆ. ಬಾಳೆ ಎಲೆ ಅಂದರೆ ತುಂಬ ಈಸಿ ಆಗುತ್ತೆ ತಟ್ಕೊಳ್ಳೋಕ್ಕೋಸ್ಕರ. ಅದಕ್ಕೋಸ್ಕರ ತಟ್ಕೊಂಡು ನೀಟಾಗಿ ಬೇಯಿಸ್ಕೊಂಡೆ. ಇದೆಲ್ಲ ಒಬ್ಬಟ್ಟು ಎಲ್ಲ ಮುಗಿದ ನಂತರ ಮನೇಲಿ ಪೂಜೆ ಮಾಡ್ತಾಯಿದ್ರು. ಹಿರಿಯರಿಗೆ ಎಡೆ ಇಡ್ತಾರೆ. ಸೊ ಎಡೆ ಎಲ್ಲ ಮುಗಿದ ನಂತರ ನಾನು ನಮ್ಮ ತಾಯಿ ಮನೆಗೆ ಬಂದೆ. ನಮ್ಮ ತಾಯಿ ಮನೆಗೆ ಬಂದು ಅಲ್ಲಿ ನನ್ನ ತಮ್ಮ ಬಂದಿದ್ದ. ತಮ್ಮನ ಜೊತೆ ನೀಟಾಗಿ ಟೈಮೆಲ್ಲ ಸ್ಪೆಂಡ್ ಮಾಡಿದೆ. ಅದಾದ ನಂತರ ಯಾವಾಗ ಸಂಜೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಮರಿಗೆ ಮರಿ ಕೊಡ್ತಾಯಿದ್ರು ಹೊಸ್ದುಡುಗಗೆ. ನಮ್ಮ ಚಿಕ್ಕಮ್ಮ ಪೂಜೆ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಅದು ತಲೆ ಒದರಲಿ ಅಂತ ನೀಟಾಗಿ ಚೆನ್ನಾಗಿ ಆಗ್ತಿದೆ. ಸ್ವಲ್ಪ ಟೈಮ್ ತಗೋತು ತಲೆ ಒದರೋದಕ್ಕೆ. ತಲೆ ಒದ್ರಿದ ತಕ್ಷಣ ಅದನ್ನು ಕುಯ್ತಾಯಿದ್ರು. ಬೇಗನೆ ಕುಯ್ದುಬಿಟ್ರು. ಎಷ್ಟು ಬೇಗ ಕುಯ್ದರು ಅಂದರೆ ಪಾ ನೋಡೋದಕ್ಕೆ ಆಗ್ತಿರಲಿಲ್ಲ ಅದನ್ನ. ಕುಯ್ದ ನಂತರ ಅದನ್ನು ಸ್ಕಿನ್ನೆಲ್ಲ ತೆಗೆದುಬಿಟ್ಟು ಚರ್ಮ ತೆಗೆದು ಗುಡ್ಡೆ ಬಾಡ್ ಮಾಡ್ತಿದ್ದಾರೆ ನೋಡಿ. ಹಳ್ಳಿ ಕಡೆ ಗುಡ್ಡೆ ಮಾಡಿ ಯಾವ ಥರ ಇರುತ್ತೆ ಅನ್ನೋದನ್ನ ಎಲ್ಲ ಥರ ಪೀಸಸ್ಸು ಅದರಲ್ಲಿ ಸೇರಿಸ್ತಾರೆ. ಒಂದು ಪೀಸ್ ಮಿಸ್ ಆಯಿತು ಅನ್ನೋಂಗಿಲ್ಲ. ಎಷ್ಟು ಗುಡ್ಡೆ ಕಟ್ಟಿರ್ತಾರೆ ಅಷ್ಟು ಇರುತ್ತೆ. ಒಂದು ಕಡೆ ಬ್ರೆಡ್ ಫ್ರೈ ಮಾಡಿದ್ವಿ, ಇನ್ನೊಂದು ಕಡೆ ಚಿಲ್ಲಿ ಚಿಕನ್, ಮಟನ್ ಸಾಂಬಾರು ಮತ್ತು ಮಟನ್ ತಲೆ ಸಾಂಬಾರು ಎಲ್ಲನೂ ರೆಡಿ ರೆಡಿ ಆದಮೇಲೆ ಊಟ ಮಾಡಿ ಮನೆ ಕಡೆ ಹೊರಟ್ವಿ. ಈಗಿತ್ತು ನನ್ನ ಯುಗಾದಿ ಹಬ್ಬದ ವ್ಲಾಗ್. ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಈ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಸಿಗುವ, ಬಾಯ್.